ಶರಣ ವೈದ್ಯರತ್ನ ರಾಜ್ಯಪ್ರಶಸ್ತಿ ಪಡೆದ ಡಾಅಮರೇಶ ಮಿಣಜಗಿ.
ಶರಣಶ್ರೀ ಡಾಕ್ಟರ್ ಅಮರೇಶ್ ಮಿಣಜಿಗಿಯವರಿಗೆ ಇದೀಗ ಶರಣ ವೈದ್ಯರತ್ನ ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ. ಇನ್ನು ಹೆಚ್ಚು
ಬಸವನ ಬಾಗೇವಾಡಿಯ ವೈದ್ಯ ಡಾಕ್ಟರ್ ಅಮರೇಶ ಮಿಣಜಗಿಯವರಿಗೆ ಶರಣ ವೈದ್ಯರತ್ನ ರಾಜ್ಯ ಪ್ರಶಸ್ತಿ ಪ್ರದಾನ. ಬೆಂಗಳೂರಿನ ರಾಜಾಜಿನಗರದಲ್ಲಿ ಬಸವ ಮಂಟಪದ ಐವತ್ತನೇ ಸುವರ್ಣ ಮಹೋತ್ಸವ ಮತ್ತು ಬಸವ ಪಂಚಮಿ ಕಾರ್ಯಕ್ರಮದಲ್ಲಿ ಬಸವನ ಬಾಗೇವಾಡಿಯ ವೈದ್ಯರಾಗಿ ಬಡವರ ಸೇವೆ ಮಾಡುತ್ತಿರುವ ಡಾಕ್ಟರ್ ಅಮರೇಶ ಮಿಣಜಗಿ ಅವರಿಗೆ ಶರಣ ವೈದ್ಯರತ್ನ ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಬೃಹತ್ ಮಧ್ಯಮ ಮತ್ತು ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್, ಸುತ್ತೂರು ಮಠದ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ, ಬೈಲೂರು ನಿಷ್ಕಲ ಮಂಟಪದ ನಿಜಗುಣಾನಂದ ಸ್ವಾಮೀಜಿ, ಬಸವ ಧರ್ಮಪೀಠದ ಮಾತೆ ಡಾಕ್ಟರ್ ಗಂಗಾದೇವಿ, ಸದ್ಗುರು ಬಸವ ಯೋಗಿ ಸ್ವಾಮೀಜಿ, ನಾಡೋಜ ಗೋರು ಚನ್ನಬಸಪ್ಪ, ವಿಶ್ರಾಂತ ಐಎಎಸ್ ಅಧಿಕಾರಿ ಶಿವಾನಂದ ಜಾಮದಾರ ಪಾಲ್ಗೊಂಡಿದ್ದರು.
ಓಂ ಶ್ರೀ ಗುರು ಬ ಜಯ ಬಸವರಾಜ ಭಕ್ತಜನ ಸುರಭೋಜ ಜಯತು ಮಹಾಕಾರಣಿಕ ಲಿಂಗದೇವನ ಘನತೇಜ ಜಯತು ಕರುಣಾ ಸಿಂಧು ಭಜಕ ಜನ ಬಂಧು ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ. ಜೈ ಗುರು ಬಸವೇಶ ಹರ ಹರ ಮಹಾದೇವ್. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕೀ ಜೈ. ಸಕಲ ಶರಣ ಸಂತೋಂ ಕೀ ಜೈ.